ರಾಯಭಾಗ ವಿಧಾನಸಭಾ ಕ್ಷೇತ್ರದ ಕಂಕನವಾಡಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಚಿಕ್ಕೋಡಿ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರವಾಗಿ ರಾಹುಲ್ ಜಾರಕಿಹೊಳಿ ಮತಯಾಚನೆ ಮಾಡಿದರು. ಶಿಕ್ಷಣ, ಉದ್ಯೋಗ, ಆರ್ಥಿಕ ಸಬಲತೆ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆಗೆ ಸದಾ ಬೆಂಬಲ ನೀಡುವ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ನಿಮ್ಮನ್ನ ಅಮಲುಗಳಿಂದ ತುಂಬಿ ಶಿಕ್ಷಣ ಮತ್ತು ಉದ್ಯೋಗ ವಂಚಿತ ಮಾಡುತ್ತಿರುವ ಬಿಜೆಪಿಯ ಷಡ್ಯಂತ್ರಕ್ಕೆ ಬಲಿಯಾಗದೆ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಎಂದು ಮನವಿ ಮಾಡಿದರು. ಹಾಗೂ ಕಂಕನವಾಡಿಯಲ್ಲಿ ನಮ್ಮ ಚಿಕ್ಕೋಡಿ ಸಂಸದೀಯ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಇಡೀ ಭಾರತದಲ್ಲಿಯೇ ಅತ್ಯಂತ ಕಿರಿಯ ಸಂಸದೀಯ ಅಭ್ಯರ್ಥಿಗೆ ಮತ ಹಾಕಿ ಎಂದು ಅರ್ಜುನ್ ನಾಯಿಕ್ವಾಡಿ ಕೆಪಿಸಿಸಿ ಸದಸ್ಯರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹಿರಿಯರು, ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಜನರ ಅಭಿಪ್ರಾಯ ಯಾವ ರೀತಿ ರೆಸ್ಪಾನ್ಸ್ ಆಗ್ತಾ ಇದೆ ಸರ್?
ಇವತ್ತು ಕಂಕನವಾಡಿ ಪಟ್ಟಣದಲ್ಲಿ ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಪ್ರಿಯಾಂಕಕ್ಕ ಜಾರಕಿಹೊಳಿ ಅವರ ಪ್ರಚಾರ ನಿಮಿತ್ತವಾಗಿ ನಾವೆಲ್ಲ ಕಡೆ ಪ್ರಚಾರ ಕಾರ್ಯ ಆಗಿರ್ಬೋದು, ಜನರಿಗೆ ಮತಯಾಚನೆಯನ್ನು ಇವತ್ತು ನಾವು ಎಲ್ಲ ಕಡೆ ಮಾಡ್ತಿದ್ದಾರೆ. ಎಲ್ಲ ಕಡೆ ಹೋದಲ್ಲಿ ಕೂಡ ಪ್ರಿಯಾಂಕಕ್ಕ ಅವ್ರಿಗಾಗಿರ್ಬೋದು, ನಮಗಾಗಿರ್ಬೋದು, ತಂದೆ ಸತೀಶ್ ಜಾರಕಿಹೊಳಿ ಎಲ್ಲ ಕಡೆ ನಾವು ಪ್ರಚಾರ ಮಾಡಿದಾಗ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ಮುಖಂಡರಾಗಿರ್ಬೋದು, ಎಲ್ಲರೂ ಅತಿ ಹುಮ್ಮಸ್ಸಿನಿಂದ ಒಂದು ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಒಂದು ಒಳ್ಳೆಯ ವಾತಾವರಣ ಎಲ್ಲ ಕಡೆ ಒಂದು ನಿರ್ಮಾಣವಾಗಿದೆ. ಅದಕ್ಕೆ ಗೆಲ್ಲುವಂಥ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೆಚ್ಚಿನ ಮತಗಳಿಂದ ಚಿಕ್ಕೋಡಿ ಲೋಕಸಭಾದ ಮತದಾರರು ಪ್ರಿಯಾಂಕಾ ಅವ್ರಿಗೆ ಆಶೀರ್ವಾದ ಮಾಡ್ತಾರಂತ ನಮ್ಮ ಒಂದು ಭರವಸೆ ಇದೆ.
ಈಗ ನೀವೇ ನೋಡ್ರಲ್ಲ ಎಷ್ಟು ರೆಸ್ಪಾನ್ಸ್ ಹೆಂಗೆ ಖುಷಿ ಐತಿ ಜನ.
ಎಷ್ಟು ಲಕ್ಷ ಅಂತರದಿಂದ ಜ
ಏನೋ ಅದು ನೋಡೋಣ, ನಮ್ಮ ಕಡೆಯಿಂದ ನಾವೆಲ್ಲ ಪ್ರಿಯಾಂಕಕ್ಕ ಜಾರಕಿಹೊಳಿಗೆ ಕಾಂಗ್ರೆಸ್ ಪಕ್ಷ ಗೆಲ್ಲಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲರೂ ಮಾಡ್ತೇವೆ. ಆದರೆ ಕೊನೆಯ ತೀರ್ಪು ಜನರ ಮತದಾರರ ಕಡೆ ನಿಲ್ಲುತ್ತೆ. ಅದಕ್ಕೆ ಮೇ ಏಳುವರೆಗೆ ನೋಡೋಣ ಯಾವ ರೀತಿ ಮಾಡ್ತಾರೆ. ಜೂನ್ ನಾಲ್ಕಕ್ಕೆ ನಮ್ಮೆಲ್ಲರಿಗೂ ಒಂದು ಎಷ್ಟು ಅಂತರದಿಂದ ಗೆಲ್ತಾರಂತ ನಮಗೆ ಗೊತ್ತಾಗುತ್ತೆ.
ಎಸ್,
ಸತೀಶ್ ಜಾರಕಿಹೊಳಿ ಅವರು ಭಾಳ ವರ್ಷಗಳಿಂದ ಅವ್ರಿಗೆ ನಿಮ್ದು ಸಂಬಂಧ.
ಹೌದು ಹೌದು,
ಪ್ರಿಯಾಂಕಾ ಜಾರಕಿಹೊಳಿ ಅವ್ರು ನಿಂತಾರಂತ ಸ್ವಂತ ಮನೆಯವ್ರ ಥರನೇ.
ಹಾಂ, ಅದಕ್ಕಿಂತ ಹೆಚ್ಚು ಮನೆಯವ್ರಿಗಿಂತನೂ ಹೆಚ್ಚಿಗೆ ಪಕ್ಷಕ್ಕೆ ಅದಕ್ಕಿಂತನೂ ಭಾಳ ಅವ್ರ ಶ್ರಮಜೀವಿದಾರ, ಹಗಲು ರಾತ್ರಿ ದುಡಿತಾರ, ಕೋವಿಡ್ದಾಗ ಕೆಲಸ ಮಾಡ್ಯಾರ ಸಾಕಷ್ಟು. ನಮ್ಮ ಈ ಭಾಗದಾಗ ಒಂದು ಕೀರ್ತಿ ಐತಿ. ಅಷ್ಟೇ ಅಲ್ಲ, ನಮ್ಗೆ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೆಸರು ಆಕತಿ ನಮ್ಮ ಚಿಕ್ಕೋಡಿ ಕ್ಷೇತ್ರಕ್ಕೆ. ಹಗಲು ನಾವೆಲ್ಲ ಹಗಲು ರಾತ್ರಿ ದುಡಿದು ಅವರಿಗೆ ಪದವೀಧರರು ಅದಾರ, ಮಾಸ್ಟರ್ ಡಿಗ್ರಿ ಓದ್ಯಾರ, ಎಂ ಬಿ ಓದ್ಯಾರ. ಸತೀಶ್ ಜಾರಕಿಹೊಳಿ ಅವ್ರ ಮಾರ್ಗದರ್ಶನ ನಡೀತಾರೆ, ಅವ್ರ ಬುದ್ಧ ಬಸವಣ್ಣ ಅಂಬೇಡ್ಕರ್ ಅವ್ರ ತತ್ವದಲ್ಲಿ ನಡೀತಾರೆ, ಜ ಎಲ್ಲ ಜನರ ಜೊತೆ ಬೆರೀತಾರ, ಹಸನ್ಮುಖಿಗಳಿದಾರ. ಅದಕ್ಕೆ ಅವ್ರಿಗೆ ಎಲ್ಲ ಕಾರ್ಯಕರ್ತರು, ನಾವು ಒಬ್ಬನೇ ಅಲ್ಲ, ಇಡೀ ಎಂಟು ಮತಕ್ಷೇತ್ರದಲ್ಲಿ ಅತಿ ಹುರುಪಿನಿಂದ ಹುಮ್ಮಸ್ಸಿನಿಂದ ಎಲ್ಲರೂ ಪ್ರಿಯಾಂಕಾ ಅವರ ಬಗ್ಗೆ ಆಸಕ್ತಿ ವಹಿಸಿ ಕೆಲಸವನ್ನು ಮಾಡಕತ್ತಾರೆ. ಅವ್ರಿಗೆ ಗೆದ್ದಿದ್ದು ನೂರಕ್ಕೆ ನೂರ ಶತಸಿದ್ಧ.
ಕಂಕನಾಡಿ ಅಂದ್ರೆ ಎಷ್ಟು ಲೀಡ್ ಕೊಡ್ತಾರೆ ಅಂತ ನಿಮ್ಮದು?
ಕಂಕನೊಳಗೆ ಒಳ್ಳೆ ರೆಸ್ಪಾನ್ಸ್ ಇದೆ. ಇನ್ನು ಎಂಟು ದಿವಸನಾಗ ಇಷ್ಟ ಲೀಡ್ ಆಗತ್ತೆ ನಾನು ಹೇಳ್ತೇನೆ.
Okay, thank you.
ಈಗೆಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ.